ಮಧ್ಯಪ್ರಾಚ್ಯದಲ್ಲಿ ನಡೆಯುತ್ತಿದ್ದ ಸಂಘರ್ಷಕ್ಕೆ Israel ಹೊಸ ಸ್ವರೂಪವನ್ನು ನೀಡಿದೆ. ಹೆಜ್ಬುಲ್ಲಾ ಬಂಡುಕೋರರ ಪೇಜರ್ಗಳನ್ನು ಸಾಮೂಹಿಕವಾಗಿ ಸ್ಫೋಟಿಸುವ ಮೂಲಕ ಯುದ್ಧದ ಗತಿಯನ್ನೇ ಬದಲಾಯಿಸಿದೆ. ಪೇಜರ್ ಸ್ಫೋಟದಿಂದ ಕನಿಷ್ಠ 9 ಮಂದಿ ಸಾವನ್ನಪ್ಪಿದ್ದು, 2800ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಏಕಕಾಲಕ್ಕೆ ಇಷ್ಟೊಂದು ಪೇಜರ್ಗಳನ್ನು ಸ್ಫೋಟಗೊಳ್ಳಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತಿದೆ. ಸ್ಫೋಟದ ಬೆನ್ನಲ್ಲೇ ಅದರ ಹಿಂದಿನ ಭಯಾನಕ ಸತ್ಯಗಳು ಹೊರಬರುತ್ತಿದ್ದು, ಇಸ್ರೇಲ್‌ನ ಮೊಸಾದ್ ಬೇಹುಗಾರಿಕಾ ಸಂಸ್ಥೆ ರೋಚಕ ಆಪರೇಷನ್ ನಡೆಸಿರುವುದು ಬೆಳಕಿಗೆ ಬಂದಿದೆ. ಈ ಘಟನೆಯ ಬೆನ್ನಲ್ಲೇ ಹೆಜ್ಬುಲ್ಲಾ Israel ಅನ್ನು ಕಠಿಣವಾಗಿ ಶಿಕ್ಷಿಸುವ ಮಾತುಗಳನ್ನಾಡಿದ್ದು, Israel ಈಗ ಹೈ ಅಲರ್ಟ್ನಲ್ಲಿದೆ. ಹೆಜ್ಬುಲ್ಲಾ ಪೇಜರ್ಗಳ ಸ್ಫೋಟದ ಹಿಂದೆ ಮೊಸಾದ್. ಇಸ್ರೇಲ್ನಿಂದ ತಿಂಗಳಗಟ್ಟಲೆ ರೋಚಕ ಆಪರೇಷನ್. ಹೌದು, ಲೆಬನಾನ್ನಲ್ಲಿ ನಡೆದಿರುವ ಸಾವಿರಾರು ಪೇಜರ್ಗಳ ಏಕಕಾಲದಲ್ಲಿ ಬ್ಲಾಸ್ಟ್ ಆಗಿರುವುದರ ಹಿಂದೆ ಇಸ್ರೇಲ್‌ನ ಮೊಸಾದ್ ಇದೆ ಎಂದು ಲೆಬನಾನ್ ಹಾಗೂ ಹೆಜ್ಬುಲ್ಲಾ ನೇರ ಆರೋಪವನ್ನು ಮಾಡಿವೆ. ಹೆಜ್ಬುಲ್ಲಾ ಕೆಲ ತಿಂಗಳುಗಳ ಹಿಂದಷ್ಟೇ ಸುಮಾರು 5,000 ಪೇಜರ್ಗಳನ್ನು ತೈವಾನ್ನಿಂದ ತರಿಸಿಕೊಂಡಿತ್ತು. ಅವುಗಳಲ್ಲಿ 3 ಗ್ರಾಂನಷ್ಟು ಸ್ಫೋಟಕವನ್ನು Israel ಮೊಸಾದ್ ತುಂಬಿತು ಎಂದು ಲೆಬನಾನ್ ಹೇಳುತ್ತಿದೆ. ಪೇಜರ್ನ ಬ್ಯಾಟರಿ ಸ್ಫೋಟಿಸಿದರೆ ಇಷ್ಟು ದೊಡ್ಡ ಮಟ್ಟದ ಗಾಯಗಳು ಆಗಲ್ಲ, ಸಾವನ್ನು ಅಪ್ಪಲ್ಲ ಎಂದು ವಾದ ಮಾಡುತ್ತಿರುವ ಲೆಬನಾನ್ ಪೇಜರ್ನಲ್ಲಿ ಸ್ಫೋಟಕಗಳಿತ್ತು ಎಂದು ಹೇಳಿದೆ. ಇದೊಂದು ದೊಡ್ಡ ಭದ್ರತಾ ವೈಫಲ್ಯ ಎನ್ನಲಾಗುತ್ತಿದ್ದು, ಇರಾನ್ ಬೆಂಬಲಿತ ಹೆಜ್ಬುಲ್ಲಾ Israel ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ಪ್ರತಿಜ್ಞೆ ಮಾಡಿದೆ. ಆದರೆ ಇದುವರೆಗೂ Israel ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ನೀಡಿಲ್ಲ. ಮೊಸಾದ್ ಈ ಸ್ಫೋಟವನ್ನು ತಡೆಯಲು ಹಲವು ತಿಂಗಳುಗಳಿಂದ ಆಪರೇಷನ್ ಅನ್ನು ನಡೆಸಿತ್ತು ಎಂಬುದು ತಿಳಿದು ಬಂದಿದೆ. ತೈವಾನ್‌ನ ಗೋಲ್ಡ್ ಅಪೋಲೋ ಕಂಪನಿಯ 5,000 ಪೇಜರ್ಗಳನ್ನು ಈ ವರ್ಷದ ಆರಂಭದಲ್ಲಿ ಲೆಬನಾನ್ಗೆ ತರಲಾಗಿತ್ತು. ಅದಕ್ಕೂ ಮುಂಚೆಯೇ ಮೊಸಾದ್ ಪೇಜರ್ಗಳಿನ ಸಣ್ಣ ಪ್ರಮಾಣದ ಸ್ಫೋಟಕಗಳು ಇಟ್ಟಿತ್ತು ಎನ್ನಲಾಗುತ್ತಿದೆ. ಪೇಜರ್ನನ್ನು ತಯಾರಿಸುವಾಗಲೇ ಮ್ಯಾನಿಪುಲೇಟ್. ಪೇಜರ್ಗಳಲ್ಲಿ ತನ್ನದೇ ಬೋರ್ಡ್, ಸ್ಫೋಟಕ ಇಟ್ಟಿದ್ದ ಮೊಸಾದ್. ಇಸ್ರೇಲ್ನ ಟ್ರ್ಯಾಕಿಂಗ್ನಲ್ಲಿ ತಪ್ಪಿಸಿಕೊಳ್ಳುವ ಸಲುವಾಗಿ ಮೊಬೈಲ್ ಬಿಟ್ಟು ಪೇಜರ್ಗಳನ್ನು ಹೆಜ್ಬುಲ್ಲಾ ಬಳಸಲು ಮುಂದಾಗಿತ್ತು. ಅದಕ್ಕಾಗಿಯೇ ತೈವಾನ್ನಿಂದ ಬಲ್ಕ್ ಆರ್ಡರ್ ಮೂಲಕ ಪೇಜರ್ಗಳನ್ನು ತರಿಸಲಾಗಿತ್ತು. ಆದರೆ ಪೇಜರ್ಗಳನ್ನು ಉತ್ಪಾದಿಸುವ ಸಮಯದಲ್ಲೇ Israel ಮೊಸಾದ್ ಪೇಜರ್ಗಳನ್ನು ಮ್ಯಾನಿಪುಲೇಟ್ ಮಾಡಿದೆ. ಪೇಜರ್ನಲ್ಲಿ ತನ್ನದೇ ಆದ ಬೋರ್ಡ್ ಅನ್ನು ಅಳವಡಿಸಿದ್ದ ಮೊಸಾದ್ ಸಣ್ಣ ಪ್ರಮಾಣದ ಸ್ಫೋಟಕವನ್ನು ಕೂಡ ಇಟ್ಟಿತ್ತು. ಕೋಡ್ ಕಳಿಸಿದರೆ ಪೇಜರ್ ಸ್ಫೋಟಿಸುವ ರೀತಿ ಬೋರ್ಡ್ ಅನ್ನು ವಿನ್ಯಾಸಗೊಳಿಸಲಾಗಿತ್ತು. ಅದನ್ನು ಯಾವುದೇ ಸಾಧನ ಮತ್ತು ಸ್ಕ್ಯಾನರ್ಗೆ ಪತ್ತೆ ಮಾಡದ ರೀತಿಯಲ್ಲಿ ತಯಾರಿಸಲಾಗಿತ್ತು. ಅದರಂತೆ 3000 ಪೇಜರ್ಗಳಿಗೆ ಮಂಗಳವಾರ ಕೋಡ್ ಕಳಿಸಿ ಪೇಜರ್ಗಳನ್ನು ಸ್ಫೋಟಿಸಿದೆ. ಈಗಾಗಲೇ ಪೇಜರ್ ತಯಾರಿಕಾ ಸಂಸ್ಥೆ ಗೋಲ್ಡ್ ಅಪೋಲೋ ಕೂಡ ಪ್ರತಿಕ್ರಿಯಿಸಿದ್ದು, ಉತ್ಪನ್ನ ನಮ್ಮದಲ್ಲ, ಅದರಲ್ಲಿ ಕೇವಲ ನಮ್ಮ ಬ್ರ್ಯಾಂಡ್ ಮಾತ್ರ ಇತ್ತು. ಇವುಗಳನ್ನು ತೈವಾನ್ನಲ್ಲಿ ತಯಾರಿಸಲಾಗಿಲ್ಲ, ಬದಲಿಗೆ ಯುರೋಪ್ನ ಕಂಪನಿ ಒಂದು ತಯಾರಿಸಿ ಹೆಜ್ಬುಲ್ಲಾಗೆ ಮಾರಾಟ ಮಾಡಿದೆ ಎಂದು ಹೇಳಿದ್ದಾರೆ. ಈ ಒಂದು ಹೇಳಿಕೆ ಲೆಬನಾನ್ನಲ್ಲಿ ನಡೆದ ಸಾಮೂಹಿಕ ಪೇಜರ್ ಸ್ಫೋಟದ ಹಿಂದೆ ಮೊಸಾದ್ ಕೈವಾಡವನ್ನು ಸ್ಪಷ್ಟಪಡಿಸಿದೆ. Israel ಗೆ ಯುರೋಪ್ನ ಹಲವು ರಾಷ್ಟ್ರಗಳು ಬೆಂಬಲ ನೀಡುತ್ತಿರುವುದರಿಂದ ಅಲ್ಲಿಯೇ ಪೇಜರ್ಗಳನ್ನು ಮ್ಯಾನಿಪ್ಯುಲೇಟ್ ಮಾಡಿ ಅದರಲ್ಲಿ ಸ್ಫೋಟಕ ಹಾಗೂ ಪ್ರತ್ಯೇಕ ಬೋರ್ಡನ್ನು ಅಳವಡಿಸಿರುವ ಸಾಧ್ಯತೆ ಇದೆ. ಈ ಘಟನೆಯ ಬೆನ್ನಲ್ಲೇ Israel ವಿರುದ್ಧ ಕಿಡಿಕಾರಿರುವ ಹೆಜ್ಬುಲ್ಲಾ, ಇದು ಇಸ್ರೇಲ್ನ ಆಕ್ರಮಣಕ ನೀತಿಯನ್ನು ತೋರಿಸುತ್ತಿದೆ. ಈ ಸ್ಫೋಟಗಳಿಗೆ Israel ಶಿಕ್ಷೆಯನ್ನು ಅನುಭವಿಸೇ ಅನುಭವಿಸುತ್ತದೆ ಎಂದು ಹೇಳಿದೆ. ಈ ಮೂಲಕ ಪ್ರತೀಕಾರದ ದಾಳಿ ನಡೆಸುವ ಮಾತುಗಳನ್ನು ಆಡಿದೆ. ಈಗಾಗಲೇ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಯಿಂದ ಕೊತ ಕೊತ ಕುದಿಯುತ್ತಿದ್ದ ಇರಾನ್ ಈ ಘಟನೆ ಬಳಿಕ ಮತ್ತಷ್ಟು ವ್ಯಗ್ರವಾಗಿದ್ದು, ಪ್ರತೀಕಾರ ತೀರಿಸಿಕೊಂಡೇ ತೀರಿಸಿಕೊಳ್ಳುತ್ತೇವೆ ಎನ್ನುತ್ತಿದೆ. ಈ ಹಿನ್ನೆಲೆ ಇಸ್ರೇಲ್ನ ಸೇನೆ ಹೈ ಅಲರ್ಟ್ ಘೋಷಣೆ ಮಾಡಿದ್ದು, ಯಾವುದೇ ದಾಳಿಯನ್ನು ಎದುರಿಸಲು ಎಲ್ಲ ಸಿದ್ಧತೆ ಕೈಗೊಂಡಿದೆ. ಒಟ್ಟಿನಲ್ಲಿ ಇಸ್ರೇಲ್ನ ಆಕ್ರಮಣಕಾರಿ ನೀತಿ ಹೆಜ್ಬುಲ್ಲಾ ಹಾಗೂ ಇರಾನ್ಗೆ ಶಾಕ್ ನೀಡಿದೆ. ಒಂದು ವೇಳೆಗೆ ದೊಡ್ಡ ಹೊಡೆತವನ್ನು Israel ನೀಡಿದ್ದು, ಮೊಸಾದ್ನ ಕಾಂಪ್ಲೆಕ್ಸ್ ಆಪರೇಷನ್ ಜಗತ್ತಿನ ಗಮನ ಸೆಳೆದಿದೆ. ಈ ಒಂದು ಘಟನೆಯಿಂದ ಯುದ್ಧದ ಗತಿಯೇ ಬದಲಾಗಿದ್ದು, ಮುಂದೆ ಯಾವ ತಿರುವು ತೆಗೆದುಕೊಳ್ಳುತ್ತದೆ ಎಂಬುದೇ ಸದ್ಯದ ಕುತೂಹಲ.